ಗೆಲ್ಲೋದೊಂದೇ ಮುಖ್ಯ ಅಂತ ಅಂದುಕೊಳ್ಳುವಂತಹ ಬಿಜೆಪಿ ಅದಕ್ಕಾಗಿ ಏನ್ ಬೇಕಾದ್ರೂ ಮಾಡೋದಿಕ್ಕೂ ಹೇಸೋದಿಲ್ಲ ಅನ್ನೋದು ಮತ್ತೆ ಮತ್ತೆ ಬಯಲಾಗ್ತಾನೆ ಇದೆ. ಚಂಡೀಗಢ ಮೇಯರ್ ಚುನಾವಣೆ ಸುಪ್ರೀಂ ಕೋರ್ಟ್ನಲ್ಲಿ ಸೋಮವಾರ ಐತಿಹಾಸಿಕ ಘಟನೆ ಕಾರಣ ಆಯಿತು. ದೇಶದ ಇತಿಹಾಸದಲ್ಲೇ ಮೊದಲ ಬಾರಿ ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ಒಬ್ಬ ಚುನಾವಣಾಧಿಕಾರಿಯ ಪಾಟಿ ಸವಾಲು ನಡೆಸಿದ್ರು. ಸಿಜೆಐ ಅವರ ಖಡಕ್ ಪ್ರಶ್ನೆಗೆ ಚುನಾವಣಾಧಿಕಾರಿ ಕೊನೆಗೂ ಸತ್ಯವನ್ನ ಒಪ್ಕೊಳ್ಳಲೇಬೇಕಾಯಿತು. ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಬಿಜೆಪಿ ಎಷ್ಟು ಹೇಯ ಹಾದಿಯನ್ನ ಹಿಡಿತು ಅನ್ನೋದನ್ನ ಇಡೀ ದೇಶನೇ ನೋಡಿದೆ. ಅದ್ರ ಮೇಲೂ ಕುದುರೆ ವ್ಯಾಪಾರದ ತನ್ನ ಕೊಳಕು ಚಾಳಿಯನ್ನ ಬಿಜೆಪಿ ಬಿಟ್ಟಿಲ್ಲ. ಈ ವಿಚಾರ ಆ ಪಕ್ಷ ಅದೆಷ್ಟು ಭಂಡತನ ಉಳ್ಳದಾಗಿದೆ ಅನ್ನೋದಕ್ಕೆ ನಿದರ್ಶನ. ಇಷ್ಟೊಂದು ಸ್ಪಷ್ಟವಾಗಿ ತನ್ನ ಅಕ್ರಮಗಳು ಬಯಲಾಗಿದ್ರೂ ಕೂಡ ಬಿಜೆಪಿ ಯಾಕೆ ಗೆಲ್ಲಲೇಬೇಕು ಅನ್ನುವಂಥ ಹಠದಲ್ಲಿ ಮತ್ತು ಅಕ್ರಮ ಹಾದಿಯನ್ನೇ ತುಳಿಯುತ್ತೆ. ಅಷ್ಟರ ಮಟ್ಟಿಗೆ ಅದಕ್ಕೆ ಪ್ರಜಾತಂತ್ರದ ಮೌಲ್ಯಗಳು ಮತ್ತು ಸಾಂವಿಧಾನಿಕ ಕ್ರಮಗಳು ಅಂತಂದ್ರೆ ಅಸಡ್ಡೇನ? ಅಡ್ಡ ಹಾದಿಯಲ್ಲಿಯೇ ನಡೆದು ಹೇಗಾದ್ರೂ ಮಾಡಿ ಅಧಿಕಾರ ಪಡೆಯೋದು ಬಿಜೆಪಿಗೆ ಒಂಥರ ಚಟ ಆಗ್ಬಿಟ್ಟಿದ್ಯಾ? ಯಾಕದಕ್ಕೆ ಇಡೀ ದೇಶದೆದುರು ತನ್ನ ಮಾನವೆಲ್ಲ ಹೋಯ್ತು ಅನ್ನುವಂತಹ ಕನಿಷ್ಠ ಹಿಂಜರಿತವೂ ಇಲ್ಲ. ಮತ್ತು ಹೇಗೆ ಅದು ಕುದುರೆ ವ್ಯಾಪಾರದ ಮೂಲಕ ಇಡೀ ಪ್ರಜಾತಂತ್ರ ವ್ಯವಸ್ಥೆಯೇ ಕುಸಿಯೋದಕ್ಕೆ ಕಾರಣ ಆಗ್ತಿದೆ. ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ನಡೆದಂಥದ್ದೇ ತಿರುಚುವಿಕೆ ಪಾಕಿಸ್ತಾನದ ಸಾರ್ವತ್ರಿಕ ಚುನಾವಣೆಯಲ್ಲೂ ಕೂಡ ಆಗಿದೆ. ಆರ್ಥಿಕತೆ ಸಹಿತ ದೇಶದ ಎಲ್ಲ ವ್ಯವಸ್ಥೆಗಳು ಅಧಪತನದ ದಾರಿ ಹಿಡಿದಿರುವಂತಹ ದೇಶ ಪಾಕಿಸ್ತಾನ. ಅಲ್ಲಿಗ ಚುನಾವಣೆಯಲ್ಲೂ ಭಾರಿ ಅಕ್ರಮ ನಡೆದಿದೆ. ಆದ್ರೆ ಅಂತಹ ದೇಶದಲ್ಲೂ ಕೂಡ ಚುನಾವಣಾಧಿಕಾರಿಯೊಬ್ಬರ ಆತ್ಮಸಾಕ್ಷಿ ಜೀವಂತವಾಗಿದೆ. ಅಲ್ಲಿ ಅಕ್ರಮಗಳು ನಡೆದಿರೋದನ್ನ ಸ್ವತಃ ಒಪ್ಕೊಂಡು ರಾಜೀನಾಮೆಯನ್ನ ನೀಡಿದ್ದಾರೆ. ಆದ್ರೆ ಇಲ್ಲಿ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಲೈವ್ ಕ್ಯಾಮೆರಾದಲ್ಲಿಯೇ ತನ್ನ ಅಕ್ರಮ ಕಾಣಿಸ್ತಾ ಇದ್ರು ಚುನಾವಣಾಧಿಕಾರಿ ಅದನ್ನು ಒಪ್ಪೋದಿಕ್ಕೆ ರೆಡಿ ಇಲ್ಲ. ಕಡೆಗೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಗಂಭೀರ ಎಚ್ಚರಿಕೆಯ ಬಳಿಕ ತಾನು ತಪ್ಪೆಸಗಿರೋದನ್ನ ಆ ಮಹಾನುಭಾವ ಒಪ್ಕೊಂಡಿದ್ದಾಗಿದೆ. ಕಳೆದ ತಿಂಗಳು ನಡೆದಂತಹ ಚಂಡೀಗಢ ಮೇಯರ್ ಚುನಾವಣೆ ಸಂದರ್ಭದಲ್ಲಿ ಏನಾಯಿತು ಅನ್ನೋದನ್ನ ಒಮ್ಮೆ ಇಲ್ಲಿ ನೆನ್ಪು ಮಾಡ್ಕೊಳ್ಳೋಣ. ಚಂಡೀಗಢ ಚುನಾವಣೆಯಲ್ಲಿ ಆಪ್ ಅಭ್ಯರ್ಥಿ ಗೆಲುವು ಖಚಿತ ಆಗಿತ್ತು. ಆಪ್ ಬಳಿ ಹದಿಮೂರು ಹಾಗೂ ಕಾಂಗ್ರೆಸ್ ಬಳಿ ಏಳು ಕೌನ್ಸಿಲರ್ ಬಲ ಇತ್ತು. ಮೈತ್ರಿ ಪಕ್ಷಗಳ ಗೆಲುವಿನ ಸಾಧ್ಯತೆ ಬಹಳ ಸ್ಪಷ್ಟವಾಗಿತ್ತು. ಆದ್ರೆ ಅಂತಿಮ ಹಂತದಲ್ಲಿ ಅಚ್ಚರಿ ನಡೆದಿತ್ತು. ಇಪ್ಪತ್ತು ಓಟ್ಗಳಿದ್ದಂತಹ ಮೈತ್ರಿ ಪಕ್ಷಗಳ ಎದುರು ಹದಿನಾರು ಓಟ್ಗಳಿದ್ದಂತಹ ಬಿಜೆಪಿ ದುರ್ನೀತಿಗಿಳಿದು ಗೆದ್ದಿತ್ತು. ಬಿಜೆಪಿ ಅಭ್ಯರ್ಥಿ ಸೋಂಕರ್ ಹದಿನಾರು ಮತಗಳನ್ನ ಪಡೆದು ಗೆಲುವನ್ನ ಸಾಧಿಸಿದ್ರೆ, ಆಮ್ ಆದ್ಮಿ ಪಾರ್ಟಿಯ ಕುಲ್ದೀಪ್ ಕುಮಾರ್ ಹನ್ನೆರಡು ಮತಗಳನ್ನ ಪಡೆದು ಸೋತ್ ಹೋದ್ರು. ಎಎಪಿ ಮತ್ತು ಕಾಂಗ್ರೆಸ್ ಒಟ್ಟು ಇಪ್ಪತ್ತು ಮತಗಳನ್ನ ಹೊಂದಿದ್ವು. ಆದ್ರೆ ಎಎಪಿ ಮತ್ತು ಕಾಂಗ್ರೆಸ್ನ ಎಂಟು ಮತಗಳನ್ನ ಅಸಿಂಧು ಅಂತ ಘೋಷಿಸಿದ್ರು ಚುನಾವಣಾಧಿಕಾರಿ ಹಾಗೂ ಬಿಜೆಪಿ ಸದಸ್ಯರೇ ಆಗಿದ್ದಂತಹ ಅನಿಲ್ ಮಸೀಹ್. ಆದ್ರೆ ಚಲಾವಣೆಗೊಂಡಂತಹ ಮತಪತ್ರಗಳ ಮೇಲೆ ಚುನಾವಣಾಧಿಕಾರಿ ಎಕ್ಸ್ ಗುರುತು ಹಾಕ್ತಾ ಇರೋದು ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿತ್ತು. ಲೈವ್ ಕ್ಯಾಮೆರಾದ ಎದುರಲ್ಲಿಯೇ ಚುನಾವಣಾಧಿಕಾರಿ ಈ ರೀತಿ ಅನಾಚಾರದಲ್ಲಿ ತೊಡಗಿದ್ರು ಮತ್ತು ಮತಗಳನ್ನ ಎಲ್ಲರ ಕಣ್ಣೆದುರಲ್ಲಿಯೇ ಅನರ್ಹಗೊಳಿಸಿದ್ರು. ಮೇಯರ್ ಚುನಾವಣೆಯ ರಿಟರ್ನಿಂಗ್ ಆಫೀಸರ್ ಮತಪತ್ರಗಳನ್ನ ತಿದ್ದುವ ಅಥವಾ ವಿರೂಪಗೊಳಿಸುವ ಮೂಲಕ ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡ್ತಾ ಇದ್ದಾರೆ.
ಪ್ರಜಾಪ್ರಭುತ್ವದ ಕಗ್ಗೊಲೆಗೆ ಅವಕಾಶ ನೀಡೋದಿಲ್ಲ ಅಂತ ಕೋರ್ಟ್ ಫೆಬ್ರವರಿ ಐದರಂದು ಹೇಳಿತ್ತು. ಚುನಾವಣೆಗೆ ಸಂಬಂಧಿಸಿದ ವಿಡಿಯೋಗ್ರಫಿ ಸೇರಿದಂತೆ ಎಲ್ಲಾ ಮತಪತ್ರಗಳು ಮತ್ತು ಇತರ ಮೂಲ ದಾಖಲೆಗಳನ್ನ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ರಿಜಿಸ್ಟ್ರಾರ್ಗೆ ಹಸ್ತಾಂತರಿಸುವಂತೆ ಆ ದಿನ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿತ್ತು. ಚುನಾವಣಾಧಿಕಾರಿ ಅನಿಲ್ ಮಸೀಹ್ ವಿರುದ್ಧ ಸುಪ್ರೀಂ ಕೋರ್ಟ್ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ಇದಾದ ಬಳಿಕ ನಿನ್ನೆ ಫೆಬ್ರವರಿ ಹತ್ತೊಂಬತ್ತರಂದು ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದೆ. ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಗಮನಿಸಿದೆ. ಮೇಯರ್ ಚುನಾವಣೆಯ ಮತಪತ್ರಗಳನ್ನ ಮತ್ತು ದಾಖಲೆಗಳನ್ನ ಸುರಕ್ಷಿತವಾಗಿ ದೆಹಲಿಗೆ ತರೋದಕ್ಕೆ ನ್ಯಾಯಾಂಗ ಅಧಿಕಾರಿಯನ್ನ ನಿಯೋಜಿಸುವಂತೆ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ರಿಜಿಸ್ಟ್ರಾರ್ ಜನರಲ್ಗೆ ನಿರ್ದೇಶನವನ್ನ ನೀಡಿದೆ. ಚುನಾವಣಾಧಿಕಾರಿ ಅನಿಲ್ ಮಸೀಹ್ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಂತಹ ಸುಪ್ರೀಂ ಕೋರ್ಟ್ ಅಧಿಕಾರಿ ಮತಪತ್ರಗಳನ್ನ ತಿದ್ದಿರೋದು ಸ್ಪಷ್ಟವಾಗಿದ್ದು ಅವರ ವಿರುದ್ಧ ಕಾನೂನು ಕ್ರಮ ಜರುಗಬೇಕು ಅಂತ ಹೇಳಿದೆ. ಅಧಿಕಾರಿಯ ಈ ಕ್ರಮ ಕೊಲೆಗೆ ಸಮ ಮತ್ತು ಪ್ರಜಾಪ್ರಭುತ್ವದ ವ್ಯಂಗ್ಯ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದ ಪೀಠ ಚುನಾವಣಾ ಅಕ್ರಮಕ್ಕೆ ಸಂಬಂಧಿಸಿದ ದಾಖಲೆಗಳ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಹೈಕೋರ್ಟ್ ನೇಮಿಸುವಂತಹ ನ್ಯಾಯಾಂಗ ಅಧಿಕಾರಿಗೆ ಸೂಕ್ತ ಭದ್ರತೆಯನ್ನ ಒದಗಿಸಬೇಕು ಅಂತ ಚಂಡೀಗಢ ಆಡಳಿತಕ್ಕೂ ಕೂಡ ನಿರ್ದೇಶನವನ್ನ ನೀಡಿದೆ. ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಅನುಸಾರವಾಗಿ ಪೀಠದ ಮುಂದೆ ಹಾಜರಾಗಿದ್ದಂತಹ ಚುನಾವಣಾಧಿಕಾರಿ ಮಸೀಹ್ ಎಂಟು ಮತಪತ್ರಗಳನ್ನ ತಿರುಚಿರೋದನ್ನ ಮೊದಲು ಒಪ್ಕೊಂಡಿಲ್ಲ, ನಾನು ಅದರ ಮೇಲೆ ಸಹಿ ಮಾಡಬೇಕಿತ್ತು ಅಂತ ವಾದಿಸಿದ್ದಾರೆ. ಆಗ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ, ನೀವು ಕ್ಯಾಮ್ರಾ ಕಡೆ ನೋಡಿ ಮತಪತ್ರದ ಮೇಲೆ ಎಕ್ಸ್ ಗುರುತನ್ನ ಹಾಕ್ತಾ ಇರೋದು ವಿಡಿಯೋದಲ್ಲಿ ಕಾಣಿಸ್ತದೆ, ನನ್ನ ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನ ನೀಡಿ, ಇಲ್ಲದಿದ್ರೆ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಬೇಕಾಗತ್ತೆ. ನಿಮಗೆ ಮತಪತ್ರದ ಮೇಲೆ ಸಹಿ ಅಲ್ಲದೆ ಬೇರೆ ಯಾವುದೇ ಮಾರ್ಕ್ ಮಾಡುವಂತಹ ಅಧಿಕಾರ ಇದೆಯಾ, ಎಲ್ಲಿದೆ ಅಂತ ನಿಯಮ ನನಗೆ ತೋರಿಸಿ ಅಂತ ಹೇಳಿದಾಗ ಅನಿಲ್ ಮಸೀಹ್ ಕೊನೆಗೂ ತಪ್ಪನ್ನ ಒಪ್ಕೊಂಡಿದ್ದಾರೆ. ಮತಪತ್ರಗಳು ಹರಿದಿವೆ ಅಥವಾ ವಿರೂಪಗೊಂಡಿವೆ ಅಂತ ಸಾಲಿಸಿಟರ್ ಜನರಲ್ ಹೇಳಿದಾಗ ಆ ಪರ ವಕೀಲರು ಅದರ ಪರಿಶೀಲನೆ ಅಗತ್ಯ ಇಲ್ಲ, ಎಂಟು ಮತಪತ್ರಗಳ ಪರಿಶೀಲನೆ ಮಾತ್ರ ಅಗತ್ಯ ಇದ್ದು ಅವುಗಳು ಹರಿದಿಲ್ಲ ಅಂತ ಹೇಳಿದ್ರು. ಹೀಗಾಗಿ ಮರು ಚುನಾವಣೆ ನಡೆಸುವ ಬದಲು ಚುನಾವಣಾಧಿಕಾರಿ ಮಾಡಿದಂತಹ ಗುರುತುಗಳನ್ನ ಗಣನೆಗೆ ತೆಗೆದುಕೊಳ್ಳದೆ ಮತಪತ್ರಗಳನ್ನ ಎಣಿಕೆ ಮಾಡಿ ಫಲಿತಾಂಶವನ್ನ ಪ್ರಕಟಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಬಿಜೆಪಿಗೆ ಭಾರೀ ನಿರಾಸೆಯಾಗಿದೆ. ಯಾಕಂದ್ರೆ ಚುನಾವಣೆಯಲ್ಲಿ ಅಕ್ರಮ ನಡೆಸಿರೋದು ಸಾಬೀತಾದ ಮೇಲೆಯೂ ಅದು ಹೇಗಾದ್ರೂ ಮಾಡಿ ಚುನಾವಣೆ ಗೆಲ್ಲೋದಿಕ್ಕಾಗಿ ಕುದುರೆ ವ್ಯಾಪಾರವನ್ನ ನಡೆಸಿತ್ತು. ಆಮ್ ಆದ್ಮಿ ಪಕ್ಷದ ಮೂವರನ್ನ ತನ್ನತ್ತ ಸೆಳೆದುಕೊಂಡು ಮತ್ತೆ ಚುನಾವಣೆ ನಡೆದ್ರೂ ಕೂಡ ಗೆಲ್ಲೋದಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡ್ಬಿಟ್ಟಿತ್ತು. ಆದ್ರೆ ಮತ್ತೆ ಚುನಾವಣೆ ಅಗತ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದೆ. ಈ ಹೊತ್ತಲ್ಲಿಯೇ ಪಾಕಿಸ್ತಾನದಲ್ಲಿನ ವಿದ್ಯಮಾನ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿನ ಅಕ್ರಮಗಳ ನೆನಪಾಗೋದಕ್ಕೆ ಕಾರಣ ಆಗಿದೆ. ಪಾಕಿಸ್ತಾನದ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ. ಫೆಬ್ರವರಿ ಎಂಟರ ಚುನಾವಣೆಯ ಫಲಿತಾಂಶಗಳನ್ನ ತಿರುಚಲಾಗಿದೆ ಅಂತ ಒಪ್ಕೊಂಡಿರುವ ರಾವಲ್ಪಿಂಡಿ ಆಯುಕ್ತ ಲಿಯಾಖತ್ ಅಲಿ ಚತ್ತಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ರಾವಲ್ಪಿಂಡಿ ವಿಭಾಗದ ಜನರಿಗೆ ನಾನು ಅನ್ಯಾಯ ಮಾಡಿದ್ದೇನೆ ಅಂತ ಹೇಳಿ ಪೊಲೀಸರಿಗೆ ಶರಣಾಗಿರುವಂತಹ ಚತ್ತಾ ಅಕ್ರಮ ಎಸಗುವಂತೆ ಭಾರಿ ಒತ್ತಡಕ್ಕೆ ಒಳಗಾಗಬೇಕಾಗಿ ಬಂತು ಅಂತ ಹೇಳ್ಕೊಂಡಿದ್ದಾರೆ.
ರಾವಲ್ಪಿಂಡಿ ಆಯುಕ್ತರ ಈ ತಪ್ಪೊಪ್ಪಿಗೆಯೊಂದಿಗೆ ಅಲ್ಲಿ ಗೆದ್ದಂಥ ಅಭ್ಯರ್ಥಿಗಳು ಸೋತಿದ್ದಾರೆ. ಎಲ್ಲವೂ ಬದಲಾಗುವಂತಾಗಿದೆ. ಪಾಕಿಸ್ತಾನದಲ್ಲೇನೋ ಆ ಹಿರಿಯ ಅಧಿಕಾರಿ ಖುದ್ದು ತಮ್ಮ ತಪ್ಪನ್ನ ಒಪ್ಕೊಂಡ್ರು, ತನಗೆ ಶಿಕ್ಷೆ ಆಗಬೇಕಾಗಿದ್ದೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಅಕ್ರಮವೆಸಗಿದ್ದಂತಹ ಬಿಜೆಪಿ ಕಡೆಯವರಿಗೆ ತಪ್ಪು ಒಪ್ಕೊಳ್ಳುವಂಥ ಮನಸ್ಸೇ ಇಲ್ಲ. ಕಣ್ಣೆದುರೇ ಸಾಕ್ಷಿಗಳಿದ್ರು ಇಲ್ಲ ಅನ್ನುವಷ್ಟು ಭಂಡತನ ಇವ್ರದ್ದು. ಬಿಜೆಪಿಗೆ ಬರೀ ಗೆಲ್ಲೋದು ಬೇಕು ಅನ್ನೋದಕ್ಕೆ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಅದು ನಡೆದುಕೊಂಡ ರೀತಿನೇ ಸಾಕ್ಷಿ. ಆದ್ರೆ ಆ ಗೆಲುವು ಅಸಂವಿಧಾನಿಕವೋ ಅನೈತಿಕವೋ ಅನ್ನೋದ್ರ ಬಗ್ಗೆ ಅದಕ್ಕೆ ಒಂದಿಷ್ಟು ಕಳವಳ ಇಲ್ಲ. ಚುನಾವಣೆಯಲ್ಲಿನ ಅಕ್ರಮಗಳ ಬಗ್ಗೆ ಅನೇಕ ಬಾರಿ ಬಿಜೆಪಿ ವಿರುದ್ಧ ಆರೋಪಗಳು ಕೇಳಿ ಬಂದಿವೆ ಮತ್ತವನ್ನ ಬಿಜೆಪಿ ನಿರಾಕರಿಸುತ್ತಲೇ ಬಂದಿತ್ತು. ಆದ್ರೆ ಮೇಯರ್ ಚುನಾವಣೆಯಲ್ಲಿ ಸಿಕ್ಕು ಬಿದ್ದು ಅದರ ಬಣ್ಣವೆಲ್ಲ ಬಯಲಾಗಿದೆ. ಇಷ್ಟೆಲ್ಲ ಆದ ಮೇಲೂ ಅಂಥದ್ದೇ ಅನೈತಿಕ ನಡೆಗಳಲ್ಲಿ ಬಿಜೆಪಿ ಸಕ್ರಿಯವಾಗಿ ಇದೆ ಅನ್ನೋದು ವಿಪರ್ಯಾಸ. ಇದೆಲ್ಲ ಬೆಳವಣಿಗೆ ನಡುವೆಯೇ ಅದು ಮತ್ತೆ ಗೆಲ್ಲೋದಿಕ್ಕಾಗಿ ಆಮ್ ಆದ್ಮಿ ಪಾರ್ಟಿಯ ಮೂವರನ್ನ ತನ್ನತ್ತ ಸೆಳೆದಿತ್ತು. ತಪ್ಪು ಮಾಡಿರೋದು ಸಾಬೀತಾಗಿರೋದ್ರ ನಡುವೆಯೂ ಅದು ಗೆಲ್ಲೋದಿಕ್ಕಾಗಿ ಮತ್ತೆ ಅಂಥದ್ದೇ ಹಾದಿಯನ್ನ ಹುಡುಕುತ್ತೆ ಮತ್ತು ಕುದುರೆ ವ್ಯಾಪಾರದಲ್ಲಿ ತೊಡಗುತ್ತೆ ಅಂತ ಅಂದ್ರೆ ಅಚ್ಚರಿ ಮತ್ತು ಆಘಾತ ಆಗುತ್ತೆ. ಇಂಥ ರಾಜಕೀಯ ಕುದುರೆ ವ್ಯಾಪಾರದ ಬಗ್ಗೆ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಇಂಥ ಎಲ್ಲ ಅಡ್ಡದಾರಿಗಳ ನಡುವೆಯೂ ಆಶಾವಾದದಂತೆ ಸುಪ್ರೀಂ ಕೋರ್ಟ್ ತೀರ್ಪು ಕಾಣಿಸ್ತಿದೆ ಮತ್ತು ಆ ಮೂಲಕ ಕುದುರೆ ವ್ಯಾಪಾರದ ಸತ್ಯಗಳು ಬಟಾ ಬಯಲಾಗಿವೆ. ಇನ್ನು ಮುಂದಾದ್ರೂ ಒಳ್ಳೆಯ ದಿನಗಳು ಬರಬಹುದಾ? ಆಮ್ ಆದ್ಮಿ ಪಕ್ಷದ ಕುಲ್ದೀಪ್ ಕುಮಾರ್ ಅವರನ್ನ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ವಿಜೇತರು ಅಂತ ಸುಪ್ರೀಂ ಕೋರ್ಟ್ ಮಂಗಳವಾರ ಘೋಷಿಸಿದೆ. ಮತಪತ್ರಗಳನ್ನ ತಿರುಚಿ ಬಿಜೆಪಿ ಅಭ್ಯರ್ಥಿಯನ್ನ ಈ ಹಿಂದೆ ಮೇಯರ್ ಅಂತ ಘೋಷಿಸಿದ್ದ ರಿಟರ್ನಿಂಗ್ ಅಧಿಕಾರಿ ಅನಿಲ್ ಮಸೀ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರ ಪೀಠ ಆದೇಶಿಸಿದೆ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.